ನೀವ್ ನೋಡ್ತಾ ಇದ್ದೀರಾ star of Karnataka news, ನೇರ ನುಡಿ, ಸಮಾಜಮುಖಿ. ಸರಿಗಮಪ ರಾಗರಂಜಿನಿ ಗಾಯನ ಸ್ಪರ್ಧೆ ಕನ್ನಡಾಂಬೆಗೆ ಗಾನ ನಮನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಶ್ರೀಮತಿ ಉಷಾ ಮಹೇಶ್ ದಾಸರ್. ಲಕ್ಷ್ಮೇಶ್ವರ ಪಟ್ಟಣದಲ್ಲಿ Star of Karnataka News Channel ಅರ್ಪಿಸುವ ಕನ್ನಡಾಂಬೆಗೆ ಗಾನ ನಮನ ಹಾಗೂ ಕನ್ನಡ ಪರ ಸಂಘಟನೆಗಳ ಮುಖಂಡರಿಗೆ ಗೌರವ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, star of Karnataka news ಮೂರನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಗಾಯನ ಪ್ರತಿಭೆಗಳಿಗೆ ಗುರುತಿಸುವ ಕಾರ್ಯ ಮತ್ತು ವಿವಿಧ ಕನ್ನಡ ಪರ ಸಂಘಟನೆಗಳ ಮುಖಂಡರಿಗೆ ಗೌರವ ಸನ್ಮಾನ ಹಮ್ಮಿಕೊಂಡಿರುವುದು ಹೆಮ್ಮೆಯ ವಿಷಯ. ಅವರ ಈ ಕಾರ್ಯಕ್ಕೆ ನಮ್ಮ ಸಹಕಾರ ಸದಾ ಇರುತ್ತದೆ ಎಂದರು.
Star of Karnataka News Channel ಅರ್ಪಿಸುವ ರಾಗರಂಜನಿ ಕನ್ನಡಾಂಬೆಗೆ ಗಾನ ನಮನ, ಕರ್ನಾಟಕ ಭಾಷೆ, ನೆಲ, ಜಲ ಸಂರಕ್ಷಣೆಗಾಗಿ ಹೋರಾಟ ನಡೆಸುತ್ತಿರುವ ವಿವಿಧ ಕನ್ನಡ ಪರ ಸಂಘಟನೆಗಳ ಮುಖಂಡರಿಗೆ ಸನ್ಮಾನ ಸಮಾರಂಭ. ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವಂತಹ ಶ್ರೀ ಮ.ನಿ.ಪ್ರ. ಚನ್ನವೀರ ಮಹಾಸ್ವಾಮಿಗಳು, ವೀರಕ್ತಮಠ ಹೂವಿನ ಶಿಗ್ಲಿ, ಇವರ ಪಾದಗಳಿಗೆ ನಮಸ್ಕರಿಸಿ, ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಶ್ರೀ ಮಂಜು ಅಣ್ಣ ಮಾಗಡಿಯವರೇ, ಉದ್ಘಾಟಕರಾಗಿ ಆಗಮಿಸಿರುವಂತಹ ಹಿರಿಯರಾದಂತಹ ಶ್ರೀ ಜಿ.ಎಸ್. ಗಡ್ದೇವರ ಮಠ ಅವರೇ, ಮುಖ್ಯ ಅತಿಥಿಗಳಾದಂತಹ ಹಿರಿಯರಾದಂತಹ ಶ್ರೀ ರಾಮಣ್ಣ ಲಮಾಣಿಯವರೇ, ನಾಗರಾಜ್ ಮಾಡಳ್ಳಿಯವರೇ, ಕೃಷ್ಣ ಧರ್ಮರವರೇ, ಮಹಾಂತೇಶ್ ಬೀಳಗಿಯವರೇ, ಚಂದ್ರಶೇಖರ್ ನರಸಮ್ಮನವರೇ, ಅಶೋಕ್ ವಿ ಪಲ್ಲೇದವರೇ, ಹೊನ್ನಪ್ಪ ವಡ್ಡರವರೇ, ಲಿಂಗರಾಜ್ ಗೌಡ ಪಾಟೀಲ್ ಅವರೇ, ಪ್ರಶಾಂತ್ ನೆಲೋಗಿಯವರೇ, ಲಲಿತಾ ಸಿ ಕೆರಿಮನಿಯವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರುವ ಎಲ್ಲ ಹಿರಿಯರೇ ಹಾಗೂ ಗಾಯನ ಸ್ಪರ್ಧೆಯಲ್ಲಿ ಭಾಗವಹಿಸಲು ಬಂದಿರುವಂತಹ ಎಲ್ಲ ಸ್ಪರ್ಧಾಳುಗಳೇ, ಎಲ್ಲ ತಾಯಂದಿರೇ, ಎಲ್ರಿಗೂ ನಮಸ್ಕಾರ. ಈಗಾಗಲೇ ಪ್ರಾಸ್ತಾವಿಕವಾಗಿ ಮೆಹಬೂಬ್ ಅಣ್ಣ ಅವರು ಮಾತಾಡ್ತಿರ್ಬೇಕಾದ್ರೆ ಹೇಳಿದರು, ಈ ಒಂದು Star of Karnataka News Channel ಮೂರನೇ ಆವೃತ್ತಿಗೆ ಒಂದು ಪಾದಾರ್ಪಣೆ ಮಾಡಿದೆ ಅಂತ. ಈ Star of Karnataka News Channel ಮೂರನೇ ಆವೃತ್ತಿಯಲ್ಲ, 100ನೇ ಆವೃತ್ತಿಯನ್ನು ಕೂಡ ಪೂರ್ಣ ಮಾಡಲಿ ಅಂತ ನಾನು ಹಾರೈಸ್ತೇನೆ. ನಿಮ್ಮ ಒಂದು ನ್ಯೂಸ್ ಚಾನಲ್ನ ಮುಖಾಂತರ ಒಳ್ಳೆ ಒಳ್ಳೆ ಸುದ್ದಿಗಳು, ಸಮಾಜಕ್ಕೆ ಒಳ್ಳೆಯದಾಗಲಿ, ಸಮಾಜದ ಪರವಾಗಿರುವಂತಹ ಕೆಲಸಗಳು ನಿಮ್ಮ ಒಂದು ನ್ಯೂಸ್ ಚಾನಲ್ನಿಂದ ಆಗಲಿ ಅಂತ ನಾನು ಹಾರೈಸ್ತೀನಿ. ಹಾಗೆ ಜೀ ಕನ್ನಡ ವಾಹಿನಿಯಲ್ಲಿ ದ್ಯಾಮೇಶ್ ಅನ್ನೋ ಒಬ್ಬ ಹುಡುಗ ಇವಾಗ ಸಿಂಗರ್ ಆಗಿ ಒಂದು ಕರ್ನಾಟಕದಲ್ಲಿ ಖ್ಯಾತಿಯನ್ನು ಗಳಿಸಿದ್ದಾನೆ. ಆ ಹುಡುಗ ಇದೇ ಒಂದು ಸರಿಗಮಪ ರಾಗರಂಜಿನಿ ಅನ್ನೋ ಒಂದು ಇವರ ಒಂದು ವೇದಿಕೆಯಿಂದನೇ ಕೂಡ ಹೋಗಿರೋದು ಅನ್ನುವಂಥ ಸುದ್ದಿ ಕೇಳಿ ನನಗೆ ಬಹಳ ಖುಷಿ ಆಯಿತು. ಎಲೆಮರೆ ಕಾಯಿಯಂತೆ ಎಷ್ಟೋ ಪ್ರತಿಭೆಗಳು, ಎಷ್ಟೋ ಮಕ್ಕಳಲ್ಲಿ ಪ್ರತಿಭೆ ಇರುತ್ತೆ, ಅದು ಆಚೆ ಬಂದಿರೋದಿಲ್ಲ. ಇಂತಹ ಒಂದು ವೇದಿಕೆಯನ್ನು ಸೃಷ್ಟಿ ಮಾಡಿ ಆ ಮಕ್ಕಳಲ್ಲಿರುವಂತಹ ಪ್ರತಿಭೆಯನ್ನು ಆಚೆ ತರ್ತಾ ಇರೋದಕ್ಕೆ ನಾನು ಆಯೋಜಕರಾಗಿರುವಂತಹ ಅಣ್ಣ ಅವರಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಹಾಗೆ ಕರ್ನಾಟಕ ಭಾಷೆ, ನೆಲ, ಜಲ ಸಂರಕ್ಷಣೆಗಾಗಿ ಹೋರಾಟ ನಡೆಸ್ತಿರುವಂಥ ವಿವಿಧ ಕನ್ನಡ ಪರ ಸಂಘಟನೆಗಳಿಗೆ ಸನ್ಮಾನ ಸಮಾರಂಭ. ಈ ಒಂದು ವಿಷಯ ಬಹಳ ನಾವೆಲ್ಲ ಮೆಚ್ಚಲೇಬೇಕು. ಯಾಕಂದರೆ ಯಾವುದೇ ಊರಾಗಿರಬಹುದು, ಯಾವುದೇ ಸ್ಥಳ ಆಗಿರ್ಬೋದು, ಯಾವುದೇ ವಿಷಯ ಆಗಿರಬಹುದು, ಅಭಿವೃದ್ಧಿ ಆಗುತ್ತೆ ಅಥವಾ ಅದೇನೋ ಒಂದು ದೊಡ್ಡ ಮಟ್ಟಕ್ಕೆ ಅದು ಹೋಗುತ್ತಾ ಅಂತಂದರೆ, ಈ ಒಂದು ಕನ್ನಡ ಪರಗಳ ಸಂಘಟನೆಗಳ ಪಾತ್ರ ಬಹಳ ಮುಖ್ಯ ಆಗಿರ್ತೈತಿ. ಇವರೆಲ್ಲ ಹೋರಾಟ ಮಾಡಿ ಒಂದು ಪ್ರತಿಫಲವನ್ನು ತಂದುಕೊಟ್ಟಿರ್ತಾರೆ. ಈ ಸಂಘಟನೆಗಳಿಗೆ ಸನ್ಮಾನ ಮಾಡ್ತಾ ಇರೋದು ಬಹಳ ಅಭಿನಂದನಾರ್ಹ ಅಂತ ಹೇಳ್ಬೋದು. ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕೂಡ ಕರೆದು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಿರುವಂತಹ ಮೆಹಬೂಬ್ ಅಣ್ಣ ಅವರಿಗೆ, ಆಯೋಜಕರಿಗೆ, ಅದಕ್ಕೆ ಸಹಕಾರ ಕೊಟ್ಟಂತಹ ಪ್ರತಿಯೊಬ್ಬರಿಗೂ ನಮಸ್ಕರಿಸಿ ನಾನು ನನ್ನ ಮಾತನ್ನ ಮುಗಿಸ್ತೀನಿ. Thank you.